ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ. ಇವತ್ತ ಇಲ್ಲಿ ಏನ್ ಕಾಣಿಸ್ತಾ ಇದೆಯಲ್ಲ, ಹನ್ನೊಂದು ನೂರ ಇಪ್ಪತ್ನಾಲ್ಕರ ಶಿವನ ದೇವಸ್ಥಾನ ಏನದ ಅಂತಂದು ನೋಡಂಬರಿ ಒಳಗೆ. ಕಲ್ಯಾಣಿ ಚಾಲುಕ್ಯರ ಮಾಸ್ವಾಡಿ ನಾಡು ಎಂದು ಕರೆದಿರುವ ಪುಟ್ಟ ರಾಜ್ಯದ ರಾಜಧಾನಿಯಾಗಿ ಮೆರೆದಿರುವ ಧರ್ಮವೋಳ್ ಅಂದರೆ ಧರ್ಮಪುರದ ಧರ್ಮಪುರ ಧರ್ಮಪುರ ಅಂದರೆ ಈಗಿನ ಡಂಬಳ. ಡಂಬಳದ ಇದು ಪ್ರಮುಖವಾದ ಮುಖ್ಯ ಮಂದಿರವಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಈಗ ಮುಖ್ಯ ದೇವಸ್ಥಾನದ ಮುಖಮಂಟಪ. ಹನ್ನೊಂದು ನೂರ ಇಪ್ಪತ್ನಾಲ್ಕರಲ್ಲಿ ಈ ದೇವಸ್ಥಾನವನ್ನ ಅಜ್ಜಯ್ಯ ನಾಯಕರವರು ತಮ್ಮ ಶಿವನ ಭಕ್ತಿಯಿಂದ, ಅಪಾರ ಭಕ್ತಿಯಿಂದ ಈ ದೇವಸ್ಥಾನವನ್ನು ನಿರ್ಮಿಸ್ತಾರೆ. ಇದು ಒಂದು ಪುರಾತನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಯಾವ ರೀತಿ ಕಲೆ ಇದೆ, ಏನಿದೆ, ವಾಸ್ತುಶಿಲ್ಪಗಳನ್ನು ನೋಡೋಣ ಬರ್ರಿ. ಇದು ಒಂದು ಮುಖ್ಯ ದ್ವಾರ. ಮುಖ್ಯ ದ್ವಾರದ ಎರಡು ಕಂಬಗಳು, ಕಂಬದ ಕೆತ್ತನೆ ನೋಡೋಣ ಬರ್ರಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಆನೆಯ ಸಾಲುಗಳು. ಆನೆಯ ಸಾಲುಗಳ ಮೇಲೆ ನೋಡಿದ್ರೆ ಇಲ್ಲಿ ಕಲ್ಯಾಣಿ ಚಾಲುಕ್ಯರ ವಾಸ್ತುಶಿಲ್ಪ ಅಂತಂದು ಹೇಳ್ಬೋದು ನಾವು. ನೋಡಿ ಇಲ್ಲಿ ಕಂಬ. ಒಳಗಡೆ ಹೋದ್ರೆ ಮುಂಭಾಗ ಕಾಣಿಸ್ಬೋದು. ಮುಂಭಾಗಿಲು ಈ ಅಲಂಕಾರಿಕ ಪಟ್ಟಿಗಳಿಂದ ಕೂಡಿದೆ. ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಅಲಂಕಾರಿಕ ಪಟ್ಟಿಗಳಿಂದ ಕೂಡಿದೆ. ಹಾಗೆ ಮೇಲೆ ನೋಡಿದ್ರೆ ಗಜಲಕ್ಷ್ಮಿಯ ಚಿತ್ರ. ಇಲ್ಲಿ ನೋಡ್ಬೋದು ನವರಂಗ ಉದಾಕ ಕಂಬಗಳು, ಅಂದ್ರೆ ಸ್ಮೂತ್ ಕಲ್ಲಿನಿಂದ ಮಾಡಲಾಗಿದೆ. ಇವನ್ನ ಇಲ್ಲಿ ನೋಡ್ರಿ, ಇದ್ದಾಗ ಭುವನೇಶ್ವರಿ ಕೆತ್ತನೆಯನ್ನ ಮಾಡಲಾಗಿದೆ. ನೋಡ್ರಿ, ಭುವನೇಶ್ವರಿ ಕೆತ್ತನೆ ಸಾಫ್ಟ್ ಕಲ್ಲಿನಿಂದ ಮಾಡ್ಯಾರ. ನೋಡ್ರಿ ಹೆಂಗೆ ಸಾಫ್ಟ್ ಐತಿ. ಇಲ್ಲೊಂದು ಭುವನೇಶ್ವರಿ ಕೆತ್ತನೆ ಐತ್ರಿ. ಇದು ಕೂಡ ಸಾಫ್ಟ್ ಕಲ್ಲಿನಿಂದ ನಾಲ್ಕು ಕಲ್ಲನ್ನ ಕೆತ್ತಿದ್ದಾರೆ. ನಾಲ್ಕು ಕಲ್ಲು ನೋಡ್ರಿ, ಒಂದು ಎರಡು ಮೂರು ನಾಲ್ಕು. ಈ ಗರ್ಭಗುಡಿ ಒಳಗೆ ನೋಡಬಹುದು, ಇಲ್ಲಿನೂ ಕೂಡ ಏಳು ಪಟ್ಟಿಗಳಿಂದ ಅಲಂಕಾರಿಕ ಮಾಡಲಾಗಿದೆ. ನೋಡ್ರಿ, ನೋಡ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಹಾಗೆ ಮೇಲೆ ನೋಡಿದ್ರೆ ಗಜಲಕ್ಷ್ಮಿ ಗರ್ಭಗುಡಿ ಒಳಗೆ ನೋಡಬಹುದು ಶಿವನ ಮೂರ್ತಿಯನ್ನು. ಇದನ್ನು ಶಿವನ ಮೂರ್ತಿಯನ್ನು ಹನ್ನೊಂದು ನೂರ ಇಪ್ಪತ್ನಾಲ್ಕರಲ್ಲಿ ಅಜ್ಜಯ್ಯ ನಾಯಕರವರು ಶಿವನ ಮೇಲೆ ಅಪಾರ ಭಕ್ತಿಯಿಂದಾಗಿ ಈ ಮೂರ್ತಿಯನ್ನು ಕೆತ್ತಿಸಿದ್ದಾರೆ ಅಜ್ಜಯ್ಯ ನಾಯಕರವರು. ಹಾಗೆ ಒಳಗೆ ನೋಡಬಹುದು, ಇಲ್ಲಿ ಇಪ್ಪತ್ತೊಂದು ಮೂಲೆಗಳಿಂದ ಇದು ಗರ್ಭಗುಡಿಯು ಒಳಗೊಂಡಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಲತಾ ಬಳ್ಳಿಗಳಿಂದ ಕೂಡಿರುವ ಸ್ವಾಗತ ಕೋರುವ ಹೂವುಗಳು. ಹಾಗೆ ಇಲ್ಲಿನೂ ಬಸವಣ್ಣನ ಮೂರ್ತಿಗಳು ಒಂದ್ ಸ್ವಲ್ಪ ವಿನಾಶ ಹೊಂದಿದೆ. ಹಾಗೆ ಇಲ್ಲಿನೂ ಒಂದಿಷ್ಟು ಮೂರ್ತಿಗಳು ವಿನಾಶ ಹೊಂದಿವೆ. ನೋಡಿ ಬನ್ನಿ, ಇಲ್ಲಿ ನೋಡ್ಬೋದು ಒಂದಷ್ಟು ಮೂರ್ತಿಗಳು, ಮೂರ್ತಿಗಳ ಕೆತ್ತನೆಯನ್ನು ಮಾಡಿ ಅವು ಸ್ವಲ್ಪ ವಿನಾಶ ಹೊಂದಿದ್ದರಿಂದ ಈ ಮೂಲೆಗೆ ಇಟ್ಟಿದ್ದಾರೆ.
ನೋಡಿ ಇಲ್ಲಿ ಬಸವಣ್ಣನ ಮೂರ್ತಿಗಳು, ಶಿವನ ಮೂರ್ತಿ, ಹಾಗೆ ಬಂದ್ರೆ ಒಂದಷ್ಟು ಮೂರ್ತಿಗಳು ನೀವು ಕೂಡ ನೋಡ್ಬೋದು. ಇನ್ನೂ ಒಂದಿಷ್ಟು ಮೂರ್ತಿಗಳನ್ನು ಕೆತ್ತಿದ್ದಾರೆ. ಈ ದೇವಸ್ಥಾನಕ್ಕೆ ನಂದಿಯು ಗರ್ಭಗುಡಿ ಅಂದ್ರೆ ಇದರೊಳಗಿದೆಯಲ್ಲ, ಈ ಗರ್ಭಗುಡಿಗೆ ಮುಂಭಾಗವಾಗಿ ಇರುವುದರಿಂದ ಈ ದೇವ್ ನಂದಿಗೆ ಮಂಟಪವನ್ನೇ ಕಟ್ಟಿಸಿದ್ದಾರೆ. ಇಲ್ಲಿ ನೋಡ್ತಾ ಇದ್ರಲ್ಲ, ನಂದಿಯ ಮಂಟಪದ ಕಂಬಗಳು ಬೇರೆನೇ ಡಿಸೈನ್ ಇದೆ ನೋಡಿಲ್ಲ, ಬೇರೆನೇ ಕಲಾಕೃತಿಯಿಂದ ಕೆತ್ತನೆ ಮಾಡಲಾಗಿದೆ. ಅಂದ್ರೆ ಈ ದೇವಸ್ಥಾನಕ್ಕೆ ನಂದಿಯು ಆಕರ್ಷಕವಾಗಿ ಕಾಣುವುದರಿಂದ ಇದನ್ನು ಇಲ್ಲಿಯ ಜನರು ದೊಡ್ಡ ಬಸವೇಶ್ವರ ದೇವಸ್ಥಾನ ಎಂದು ಕರೆಯುತ್ತಾರೆ. ಈಗ ನಾವು ನೋಡಬಹುದು ದೇವಸ್ಥಾನದ ಹೊರಗಡೆ ಇದ್ದೇವೆ. ಇಲ್ಲಿ ಆನೆಗಳ ಸಾಲುಗಳು ಇವೆ ನೋಡಿ. ಇಲ್ಲಿ ಇಲ್ಲಿ ಆನೆಗಳ ಸಾಲುಗಳು ಇವೆ. ಇಲ್ಲಿ ಮೇಲಿಂದ ನೋಡಿದ್ರೆ ನಕ್ಷತ್ರಗಳಿಂದ ತುಂಬಿದ ಗೋಪುರ ನೋಡಿ, ಅಲ್ಲಿ ನಕ್ಷತ್ರದಿಂದ ತುಂಬಿದ ಗೋಪುರಗಳು ನೋಡ್ಬೋದು. ಇಲ್ಲಿ ಕಲ್ಲಿನ ಮೇಲೆ ಕಲ್ಲಿಟ್ಟು ಕಟ್ಟಿದ್ದಾರೆ ಇದನ್ನು ನೋಡಿ ಈ ತರ. ನೋಡಿ, ಈ ಕಡೆ ರೈಟ್ ತಿರುಗಬೇಕು.
ब्लॉक है, कुछ बोलना है,
ಕುछ तो बोलोगे?
भाई वो क्या है वहाँ पे बना हुआ?
कुछ बोलना है? वो क्या है?
वहां पे आ जाओ, दिखाते हैं।
आ जाओ ब्लॉग देखते हैं।
हाँ भाई, हाँ
चलिए हमारे साथ वो बताइए कि वो क्या है जो
ये ये क्या है?
हम लोग टूरिस्ट है ना, हम लोग टूर पे आए हैं।
हाँ ठीक है भाई,
हम बहुत दूर से आए हैं, हम, हम जम्मू कश्मीर से आए हुए हैं ये चीज
हाँ
हम उधर
देखने।
आ जाओ भाई,
बिहार से आए हुए हैं, बिहार से आए हुए हैं।
हाँ जी, हम अलग अलग क्षेत्र से आए हैं सारे। हमें बताओ इसकी मान्यता क्या राज है इसके पीछे, बताओ जरा।
ठीक है भाई,
अरे इधर आओ कैमरा ले
अभी बोलते बोलते चलो भाई,
आइए
ठीक है भाई,
ब्लॉग कैसे बनेगा बिना बोलते हुए?
आइए आइए,
आइए भाई, इस साइड आइए ना यार। तुम बोलते तुमका व्लॉग कुछ कुछ बोला, तुम तो कुछ बोला।
ठीक है भाई, ठीक है ठीक है,
ब्लॉगर आ गया साहब, ब्लॉगर
आइए ब्लॉगर ब्लॉगर
ब्लॉगर आ गया जी। सुबह में सिर्फ निकल रही
इसके बारे में हम लोग को बताइए। क्या आप यहाँ के, अरे फ्रंट कैमरा कर भाई,
आ जाओ भाई।
आ जाओ भाई।
ये कश्मीर से आए हैं।
क्या आप यहाँ के लोकल हैं? हमें बताइए क्या है आपके पीछे का राज क्या है, चलो हमें बताइए।
राज क्या है?
कैमरामैन आपका नाम बताइए।
कैमरा मैन कुलदीप यादव।
हाँ तो बताइए क्या है, आप यहाँ के ही हैं?
आप यहाँ के निवासी हैं?
हाँ, डंबल से हो आप?
मतलब कर्नाटका के ही हो ना?
तो बताइए क्या है इसके, क्या कितने साल पुराना है ये, क्या हो होता था यहाँ पे?
पूछ रहा है कि लोकल है ना?
यहाँ पे क्या
राजा महाराजा रहते थे क्या डंबल के लोकल लोगों के लिए पहले?
हाँ,
अच्छा तो ये बोल राजा महाराजा कहाँ से आ जाएगा?
यहाँ पे वो ऋषि मुनि ध्यान करते हैं ना, वो लोग वहाँ पे कोना दिखते हैं ना, वो कोना पे वहाँ बैठकर ये पानी यहाँ तक आता था।
अच्छा।
उन्होंने यहीं पर आग डालकर वहाँ पे जाके पानी में अंदर ही ध्यान करते थे वो लोग।
अच्छा, पानी के अंदर जाकर?
हाँ, पानी के अंदर ही। वैसा कोना है ना, ऐसा अंदर भी है।
अंदर भी है?
हाँ, अंदर भी है।
अच्छा,
पानी के अंदर।
हाँ, पानी पानी के अंदर भी है।
इसके अंदर, पानी के अंदर। थोड़ा उसको इसको घुमाइए,
देख कितना है इसका देख।
हैं ब्लॉग।
चलते हैं।
आपका नाम भाई?
हमारा नाम संजीव।
ये आए हैं कश्मीर से, हम लोग आए हैं बिहार से, ये यूपी से हैं।
जम्मू कश्मीर।
ठीक है भाई।
हाँ
हाँ, तो हमें अपना ब्लॉग बता दो, हम सब्सक्राइब करेंगे और बेल आइकन को भी प्रेस।
भाई मेरा tousif vlogs भाई,
हाँ।
कैसा क्या
tousif vlogs.
अरे tousif यार, वो है tousif यार तुम्हारा।
ठीक है, ओके बनेगा।
ठीक है भाई,
लिंक शेयर कर देना भाई मेरे को।
तुम्हारे नाम का गाड़ी में बैठा हुआ है।
Tausif
Tousif vlogs.
Tausif blog okay.
okay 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 okay
हाँ
चलिए भाई, हम बेल आइकन को भी प्रेस करेंगे।
ठीक है भाई। ನೋಡ್ರಿ, ಈಗ ಬಂದವರು ಜಮ್ಮು ಕಾಶ್ಮೀರದವರು, ಬಿಹಾರದವರು. ಅವ್ರು ಬಂದ್ಬಿಟ್ಟು ಈ ಕೆರೆ ಬಗ್ಗೆ ಕೇಳಿರೋರು, ಈ ಜಪ್ಪದ ಬಾವಿ ಬಗ್ಗೆ ಕೇಳಿದ್ರು. ಕೇಳಿದ್ದಕ್ಕೆ ಅವ್ರಿಗೆಲ್ಲ ಹೇಳಿದೆ. ಇಲ್ಲೆಲ್ಲ ಋಷಿಮುನಿಗಳು ಬಂದು ಅವಾಗ ಇಲ್ಲಿ ಕೋಣೆಗಳು ಕಾಣ್ತಾ ಇವಲ್ಲ, ಇಲ್ಲಿ ಈ ತರ ಕಂಫರ್ಟಬಲ್ ಕೋಣೆಗಳು, ಅಂದ್ರೆ ಈ ಕೋಣೆಗಳಲ್ಲಿ ಋಷಿಮುನಿಗಳು ಧ್ಯಾನ ಮಾಡ್ತಾ ಇದ್ರು. ಋಷಿಮುನಿಗಳು ಬಂದು ಸ್ನಾನ ಮಾಡಿ ಇಲ್ಲಿ ನೀರೆಲ್ಲ ತುಂಬಿಕೊಂಡು ಇಲ್ಲಿ ಇಲ್ಲಿವರೆಗೆ ಬರ್ತಿತ್ತು. ನೀರು ಅಂತರ್ಜಲದಲ್ಲೇ ಧ್ಯಾನ ಮಾಡ್ತಾ ಇದ್ರು ಋಷಿಮುನಿಗಳು. ಇಲ್ಲಿ ಜಪ ಮಾಡ್ತಿದ್ರು. ಇಲ್ಲಿ ಜಪ ಮಾಡುವಾಗ ಋಷಿಮುನಿಗಳು ಏನ್ ಜಪ ಮಾಡ್ತಿದ್ರು, ಈ ಬಾವಿಯು ಕೂಡ ಜಪದ ಬಾವಿ ಅಂತಂದ ಹೆಸರು ಬಂತು. ಬನ್ನಿ, ಈ ಕೋಣೆಗಳು ಹೆಂಗಿದಾವೆ ಅನ್ನೋದು ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಈ ಕೋಣೆಯೊಳಗೆ ಒಬ್ಬ ಮನುಷ್ಯ ಹೋಗಿ ಧ್ಯಾನ ಮಾಡ್ತಾ ಇದ್ದ. ಈ ಬಾವಿಯಲ್ಲಿ ಬಹಳಷ್ಟು ಜನ ತೀರೋಗಿದ್ದಾರೆ. ಅಂದ್ರೆ ಈಜೊಡೆಕ್ ಹೋಗಿ ಧುಮುಕಿ ಕೆಳಗೆ ಕಲ್ಲು ಬಂಡೆಗಳದು ಅವಕ್ಕೆ ತಲೆ ಬಿಟ್ಟು ಪೆಟ್ಟು ಬಿದ್ದು ಬಹಳಷ್ಟು ಜನ ಸಾವನ್ನಪ್ಪಿದ್ದಾರೆ ಈ ಬಾವಿಯಲ್ಲಿ. ನೋಡ್ಬೋದು ಇಲ್ಲಿ ಈ ಬಾವಿಯನ್ನು ಹಂಗ ಈ ಇದು ದೊಡ್ಡ ಬಸವೇಶ್ವರ ಏನ್ ದೇವಸ್ಥಾನ ನೋಡಿದ್ವಲ್ಲ, ಅದೇ ತರ ಇದನ್ನು ಕಟ್ಟಲಾಗಿದೆ. ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಕಲ್ ಮೇಲೆ ಕಲ್ಲನ್ನಿಟ್ಟು ಕೆತ್ತನೆಯನ್ನು ಮಾಡಿದ್ದಾರೆ. ಇದನ್ನು ನೋಡ್ಬೋದು ಇಲ್ಲಿ ಈ ತರ ಬಾವಿಯ ದೃಶ್ಯವಿದೆ ನೋಡಿ. ಇಲ್ಲಿ ಜಪದ ಬಾವಿಲಿಂತ್ರ ರೈಟ್ ಬಂದ್ರೆ ಕೆರೆಗೆ ಹೋಗುವ ದಾರಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ರೈಟ್ಗೆ ಕೆರೆಗೆ ಹೋಗುವ ದಾರಿ ಇದೆ ನೋಡ್ರಿ. ಇದು ಡಂಬಲ್ ಕೆರೆ ಐತಿ. ಅದಲ್ದ ಈ ಕೆರೆನ ನೋಡ್ಬೋದು.
ಮಹಾರಾಣಿಯ ವರದಕ್ಷಿಣೆ ವಿಕ್ಟೋರಿಯಾ ಅಂತಂದು. ಅಂದ್ರೆ ಈ ಡಂಬ ಕೆರೆಯನ್ನ ಮಹಾರಾಣಿ ವಿಕ್ಟೋರಿಯಾ ಅವರು ಕಟ್ಟಿಸಿದ್ದಾರೆ ಇದನ್ನ. ಇಲ್ಲಿ ನೀವೀಗ ನೋಡ್ತಾ ಇದ್ರಲ್ಲ, ಇದು ಒಳಗಟ್ಟಿ ನೀರಿನ ರಭಸಕ್ಕ ನಿಲ್ಲಾರ್ದಕ್ಕ ಇದು ಒಡ್ಕೊಂಡು ಹೋಗ್ತಿತ್ತು. ಹಾಗಾಗಿ ಏನ್ ಮಾಡಿದ್ರು ಅವಾಗ ರಾಣಿ ವಿಕ್ಟೋರಿಯಾ ಅವರು ಹಿರಿಯರು ಎಲ್ಲ ಸೇರಿ ಇದು ಒಂದು ತುಂಬು ಗರ್ಭಿಣಿಯನ್ನ ಮಾರಣ ಹೋಮವಾಗಿ ಇದನ್ನ ಅರ್ಪಿಸಿದ್ರು. ಹಾಗಾಗಿ ಈ ಒಳಗಟ್ಟೆಯನ್ನ ಕಟ್ಟಿ ಈಗ ಎಂತ ನೀರ್ ಬಂದ್ರು ಇದು ಒಡೆದು ಹೊಡ್ಕೊಂಡು ಹೋಗಂಗಿಲ್ಲ. ಮಾರಣ ಹೋಮ ಅಂದ್ರ ಮೊಮ್ಮಗಳಿಗೆ ಬಲಿ ಕೊಳಿಲ್ಲ ಹೆಣ್ಮಗಳಿಗೆ. ಅಂದ್ರೆ ಅವಳಿಗೆ ಒಂದ್ ವರ್ಷ ಅವರಿಗೆ ಎಷ್ಟು ಬೇಕೋ ರೇಷನ್ ಅಷ್ಟು ಕೊಟ್ಟು, ಒಂದು ಇಲ್ಲೊಂದು ಇದು ಇತ್ತು ಕೋಟೆ, ಆ ಕೋಟೆ ಒಳಗೆ ಆಕಿಗೆ ರೇಷನ್ ಎಷ್ಟು ಬೇಕು ರೇಷನ್ ಎಲ್ಲ ಕೊಟ್ಟು ಆ ಕೋಟೆಯನ್ನು ಮುಚ್ಚಿಬಿಟ್ರು. ಹಂಗಾಗಿ ಆ ಕೋಟೆಯನ್ನು ಮುಚ್ಚಿದ ಮ್ಯಾಕ ಎಲ್ಲ ಜನರು ಏನ್ ಹೇಳ್ತಾರ, ಹೊತ್ತು ಎರಡು ಗಂಟೆಲಿಂದ ನಾಲ್ಕು ಗಂಟೆವರೆಗೂ ಜೋ ಜೋಗುಳ ಹಾಡನ್ನು ಕೇಳಿಸ್ತಾ ಕೇಳಿಸ್ತಾ ಇತ್ತಂತ ಅವಾಗ. ಯಾರ್ದು ಮಾರಣ ಹೋಮ ಮಾಡ್ತೀವಿ ಮಾಡಕಂತ ಹೆಣ್ಮಗಳಿಗೆ ಬಿಟ್ಟಿದ್ರಲ್ಲ, ಆ ಹೆಣ್ಮಗಳು ರಾತ್ರಿ ಹೊತ್ತು ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಜೋಗುಳ ಹಾಡ್ತಿದ್ಲಂತ. ನೋಡ್ತಾ ಇದ್ರಲ್ಲ, ಆ ಕೋಟೆ ಮೇಲೆ ಇರುವ ಧ್ವಜದ ಕಂಬ, ಆ ಕಂಬದಲ್ಲಿ ಜನವರಿ ಇಪ್ಪತ್ತಾರು ಆಗಸ್ಟ್ ಹದಿನೈದು ಬಂದ್ರೆ ಅಲ್ಲೇ ರಾಷ್ಟ್ರಧ್ವಜವನ್ನ ಹಾರಿಸ್ತಾರೆ ಅಲ್ಲಿ. ಈ ಕೆರೆ ಸರಿಸುಮಾರು ಏನಿಲ್ಲ ಅಂದ್ರೂ ನಾಲ್ಕು ಕಿಲೋಮೀಟರ್ ಉದ್ದ ಐತ್ರಿ ಇದು. ನಾಲ್ಕು ಕಿಲೋಮೀಟರ್ ಉದ್ದ ಇದ್ದು ಈ ಕೆರೆಯ ಸುತ್ತ ಹಳ್ಳಿ ಎಷ್ಟಿದಾವ ನೋಡ, ಆ ಹಳ್ಳಿಗೆ ನೀರನ್ನು ಸಪ್ಲೈ ಮಾಡ್ತಾರೆ ಇದು.
ಈ ದೇವಾಲಯ ಬೆಂಗಳೂರಿನಿಂದ ಮುನ್ನೂರ ಅರವತ್ತೈದು ಕಿಲೋಮೀಟರ್, ಉಡುಪಿದಿಂದ ಮುನ್ನೂರ ಇಪ್ಪತ್ತೆರಡು ಕಿಲೋಮೀಟರ್, ಹುಬ್ಬಳ್ಳಿಯಿಂದ ಎಂಬತ್ತು ಕಿಲೋಮೀಟರ್, ಹಾವೇರಿದಿಂದ ನೂರ ಹನ್ನೆರಡು ಕಿಲೋಮೀಟರ್, ಗದಗದಿಂದ ಇಪ್ಪತ್ತೆರಡು ಕಿಲೋಮೀಟರ್, ಕೊಪ್ಪಳದಿಂದ ಐವತ್ತೈದು ಕಿಲೋಮೀಟರ್.